ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ಜಗಳೂರು ತಾಲೂಕು ಘಟಕದ ವತಿಯಿಂದ ಜಗಳೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಮುತ್ತೂಟ್ ಫೈನಾನ್ಸ್ನ ಖಾಸಗಿ ಕಂಪನಿಯವರು ಕಾನೂನು ಬಾಹಿರ ಬಡ್ಡಿಯನ್ನು ವಸೂಲಿ ಮಾಡುತ್ತಾರೆ ಎಂದು ಫೈನಾನ್ಸ್ ಕಂಪನಿ ವಿರುದ್ಧವಾಗಿ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಯಿತು. ನಂತರ ತಾಲೂಕು ಕಚೇರಿಗೆ ಆಗಮಿಸಿ ಮುತ್ತೂಟ್ ಫೈನಾನ್ಸ್ ವಿರುದ್ಧವಾಗಿ ಮನವಿ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿ ಬಣದ ಜಗಳೂರು ತಾಲೂಕು ಅಧ್ಯಕ್ಷರಾದ ಬಿ ಕುಮಾರ್ ಭರಮಸಮುದ್ರ, ಸಂಘಟನೆಯ ಸದಸ್ಯರಾದ ಲೋಕೇಶ್, ಕೃಷ್ಣಪ್ಪ, ಚನ್ನಬಸಪ್ಪ, ಬಸವರಾಜಪ್ಪ, ಭಾಗ್ಯಮ್ಮ, ಮಧು, ಸೂರಪ್ಪ ಇನ್ನು ಮುಂತಾದ ಸದಸ್ಯರುಗಳು ಹಾಗೂ ಪ್ರಗತಿಪರ ರೈತರು ಉಪಸ್ಥಿತರಿದ್ದರು.
ಯಾತಕ್ಕಾಗಿ ಹೋರಾಟ? ರೈತರನ್ನು ಬೀದಿಗಿಳಿಸಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರಿಂದ ಅಧಿಕ ಬಡ್ಡಿ ವಸೂಲು ಮಾಡ್ತಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರನ್ನು ಬೀದಿಗಿಳಿಸಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ, ದಿನನಿತ್ಯವಾಗಿ ರೈತರಿಗೆ ಕಿರುಕುಳ ಕೊಡ್ತಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ ಬೇಕೇ ಬೇಕು. ಏನಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ವಾಸುದೇವ ಮೇಟಿ ಬಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಡಾಕ್ಟರ್ ವಾಸುದೇವ್ ಮೇಟಿ ಬಣದ ತಾಲೂಕು ಅಧ್ಯಕ್ಷರಾದ ಭರಮಸಮುದ್ರದ ಬಿ ಕುಮಾರ್ ಅವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ಏನು ರೈತರನ್ನ ಇವತ್ತು ಬೀದಿಗಿಳಿಸಿರುವಂತ ಮುತ್ತೂಟ್ ಫೈನಾನ್ಸ್ ಏನು ಗೋಲ್ಡ್ ನಮ್ಮ ರೈತರು ಇಟ್ಟಿದ್ದಾರೆ. 2022ರಲ್ಲಿ ಗೋಲ್ಡ್ ಇಟ್ಟಿರ್ತಾರೆ. ಅವತ್ತಿನ ದಿನದಲ್ಲಿ ನಮ್ಮ ಜಗಳೂರು ತಾಲೂಕು ಸಂಪೂರ್ಣ ಬರಗಾಲ ಆಗಿರುತ್ತೆ. ಅವಾಗ ಏನು ಉಳುಮೆ ಮಾಡಕ್ಕಂತ ಆ ಗೋಲ್ಡ್ ಇಟ್ಟು ಆ ಉಳುಮೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಜಗಳೂರು ತಾಲೂಕು ಅವಾಗ ಜಿಲ್ಲಾ ಮತ್ತು ಬರ ತಾಲೂಕು ಅಂತೇಳಿ ಘೋಷಣೆ ಆಗಿರುತ್ತೆ. ಅವಾಗ DC ಅವರೇ ಆದೇಶ ಮಾಡಿರ್ತಾರೆ, ಜಗಳೂರು ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ಆ ಸಮಯದಲ್ಲಿ ಯಾರೂ ಕೂಡ ಬಡ್ಡಿಯನ್ನು ವಸೂಲು ಮಾಡಂಗಿಲ್ಲ. ಅವಾಗ ಕೋವಿಡ್ ಸಮೇತ ಇರುತ್ತೆ ಆ ಟೈಮಲ್ಲಿ. ನಮ್ಮ ಜಗಳೂರು ತಾಲೂಕು ಅತಿ ಹಿಂದುಳಿದ ತಾಲೂಕು, ಅದರಲ್ಲಿ ಬರ ತಾಲೂಕು ಅಂತ ಘೋಷಣೆ ಆಗಿದೆ ಆ ಟೈಮಲ್ಲಿ. ಅಂತ ಟೈಮಲ್ಲಿ ನಮ್ಮ ರೈತರು ಗೋಲ್ಡ್ ಇಟ್ಟ ವಿಚಾರವಾಗಿ 1,38,500 ರೂಪಾಯಿಗೆ ಗೋಲ್ಡ್ ಇಟ್ಟಿರ್ತಾರೆ. ಒಂದು ಆ ಟೈಮಲ್ಲಿ ಗೋಲ್ಡ್ ಇಟ್ಟಾಗ ಅವರು ಒಂದ್ ಟೈಮ್ 50,000 ರೂಪಾಯಿ ಬಡ್ಡಿ ಕಟ್ಟಿರ್ತಾರೆ. 50,000 ಕಟ್ಟಿದಾದ ನಂತರ ಮತ್ತೆ ಅವರಿಗೆ ಮುತ್ತೂಟ್ ಫೈನಾನ್ಸ್ ಇಂದ ಒಂದು ನೋಟಿಸ್ ಕಳಿಸ್ತಾರೆ. ಏನಂತ ಕಳಿಸ್ತಾರೆ ಅಂದ್ರೆ, 3 ಲಕ್ಷ ರೂಪಾಯಿ ಕಟ್ಟಬೇಕು ಮತ್ತೆ, ಇಲ್ಲಾಂದ್ರೆ ನಿಮ್ಮ ಗೋಲ್ಡ್ ಇಟ್ಟರು ಅಂತ ಗೋಲ್ಡ್ ಅನ್ನ ನಾವು ಹರಾಜು ಮಾಡ್ತೀವಿ ಅಂತ ಕಳಿಸಿದಾಗ, ನಾವು ಸಾಕಷ್ಟು ಬಾರಿ ನಮ್ಮ ರೈತರ ನಮ್ಮ ಏನು ಸಮಸ್ಯೆಯನ್ನ ಸ್ಪಂದಿಸಿ ಆ ರೈತರಿಗೆ ನಾವು ನ್ಯಾಯ ಕೊಡಿಸ್ಬೇಕಂತ ಹೇಳಿ ಮುತ್ತೂಟ್ ಫೈನಾನ್ಸ್ ಹೋದಾಗ, ಅದು ಯಾವುದೇ ಕಾರಣಕ್ಕೂ ನಾವು ಒಂದು ನಯ ಪೈಸನ್ನು ನಾವು ಬಡ್ಡಿಯನ್ನು ಕಡಿಮೆ ಮಾಡೋಲ್ಲ ಅಂತ ಹೇಳಿ ಅಲ್ಲಿನ ಏನು ಬ್ಯಾಂಕಿನ ಮ್ಯಾನೇಜರ್ ಹೇಳ್ತಾರೆ. ನಾವು ಸುಮಾರು ಈಗಾಗಲೇ ಒಂದು ವರ್ಷದಿಂದ ನಾವು ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ. ರೈತರಿಗೆ ಒಂದು ಯಾವುದೇ ಒಂದು ಕಿಚ್ಚತ್ತು ಒಂದು ಬೆಲೆ ಕೊಡದೆ ಈ ಫೈನಾನ್ಸ್ನವರು ಅಧಿಕ ಬಡ್ಡಿ ನಮ್ಮ ಜಗಳೂರು ತಾಲೂಕಿನ ರೈತರಿಂದ ವಸೂಲಿ ಮಾಡ್ತಿದ್ದಾರೆ. ಇದೇನು ತಕ್ಷಣ ರಾಜ್ಯ ಸರ್ಕಾರಕ್ಕಾಗಲಿ, ಕೇಂದ್ರ ಸರ್ಕಾರಕ್ಕಾಗಿರ್ಲಿ, ಇಂಥ ಏನು ರೈತರಿಗೆ ವಂಚನೆ ಮಾಡ್ತಾರಂತ ಫೈನಾನ್ಸ್ಗಳನ್ನ ಕಡಿವಾಣ ಹಾಕ್ಬೇಕು. ಮತ್ತೆ ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ನಮಗೆ ಆಗ್ಬೇಕಂತ ಈ ಸಮಯದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಕುಮಾರ್ ನಾನು ಮಾತಾಡ್ತೀನಿ.
Thank you, thank you, thank you.
ಯಾತಕ್ಕಾಗಿ ಹೋರಾಟ? ರೈತರನ್ನು ಬೀದಿಗಿಳಿಸಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರಿಂದ ಅಧಿಕ ಬಡ್ಡಿ ವಸೂಲಿ ಮಾಡ್ತಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರನ್ನು ಬೀದಿಗಿಳಿಸಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ, ದಿನನಿತ್ಯವಾಗಿ ರೈತರಿಗೆ ಕಿರುಕುಳ ಕೊಡ್ತಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ ಬೇಕೇ ಬೇಕು. ಏನಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ವಾಸುದೇವ ಮೇಟಿ ಬಣಕ್ಕೆ ಬೇಕೇ ಬೇಕು.